ಸಹಕಾರಿ ಧುರೀಣ ವಿ.ಎನ್ ಭಟ್ ಅಳ್ಳಂಕಿಯವರು ಹೊನ್ನಾವರ ಮಾರ್ಕೆಟಿಂಗ್ ಸೊಸೈಟಿಯ ಚುನಾವಣೆಯಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ನಡೆದಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಮಾರ್ಕೆಟಿಂಗ್ ಸೊಸೈಟಿಯ ಚುನಾವಣೆಯ ಫಲಿತಾಂಶದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ರಾಜಕೀಯದ ಪ್ರಭಾವ ಬೀರಲಾಗಿದೆ. ಚುನಾವಣಾ ಅಧಿಕಾರಿ ಸರಿತಾ ಬೇತಾಳ್ಕರಿಂದ ಲೋಪವಾಗಿದೆ. ಪ್ರತಿಯೊಂದು ಸಹಕಾರಿ ಚುನಾವಣೆಯಲ್ಲಿಯೂ ಅವರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುತ್ತಾರೆ. ಅವರೇ ಚುನಾವಣಾ ಅಧಿಕಾರಿಯಾಗಿ ಸಹಕಾರಿ ಸಂಘದ ಚುನಾವಣೆಗೆ ತಮ್ಮ ಪತಿ, ಮಗನನ್ನೇ ಸಿಬ್ಬಂದಿಯಾಗಿ ಬಳಸಿಕೊಳ್ಳುತ್ತಾರೆ. ಏಕಪಕ್ಷೀಯವಾಗಿ ಕರ್ತವ್ಯ ನಿರ್ವಹಿಸಿ ಸಹಕಾರಿ ಕ್ಷೇತ್ರದಲ್ಲಿನ ವ್ಯವಸ್ಥೆಯನ್ನೇ ಹಾಳುಗೆಡವುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಸೆಪ್ಟೆಂಬರ್ 7ರಂದು ನಡೆದ ಮಾರ್ಕೆಟಿಂಗ್ ಸೊಸೈಟಿ ಚುನಾವಣೆಯ ನಂತರ ಮತಪೆಟ್ಟಿಗೆ ಎಲ್ಲಿಗೆ ಸಾಗಿಸಿದ್ದಾರೆ ಎನ್ನುವುದು ಯಾರಿಗೂ ತಿಳಿಯಲಿಲ್ಲ. ಹೊನ್ನಾವರ ಬಿಟ್ಟು ಕುಮಟಾಕ್ಕೆ ಮತಪೆಟ್ಟಿಗೆ ಸಾಗಿಸಿದ್ದಾರೆ. 30ರಿಂದ 40 ವೋಟ್ ಡಬಲ್ ಹೊಡೆದಿರುವುದು ಗಮನಿಸಿದರೆ ಮತಪೆಟ್ಟಿಗೆಯಲ್ಲಿನ ಮತವನ್ನು ಹೊಡೆದಿದ್ದಾರೆ ಎನ್ನುವ ಶಂಕೆ ಇದೆ. ಸಾಕಷ್ಟು ಶ್ರಮವಹಿಸಿ ನಾವು 5 ಸದಸ್ಯರು ಗೆದ್ದಿದ್ದೇವೆ. ಬೂತಿನಲ್ಲಿ ಏಜೆಂಟರಿಗೆ ಅವಕಾಶ ನೀಡಲಿಲ್ಲ. ಹಲವು ಅಕ್ರಮದ ಮೂಲಕ ಚುನಾವಣೆ ಗೆದ್ದಿದ್ದಾರೆ. ಇಡೀ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಅಡ್ಡದಾರಿ ಹಿಡಿದಿದೆ. ಒಂದು ಪ್ರತಿಷ್ಠಿತ ಬ್ಯಾಂಕಿನ 1 ಕೋಟಿ ರೂಪಾಯಿ ಅಲ್ಲಿಯ ಪ್ರಧಾನ ವ್ಯವಸ್ಥಾಪಕರಿಗೆ ತಿಳಿಯದೆ ಬೇರೊಂದು ಹಣಕಾಸು ಸಂಸ್ಥೆಗೆ ವರ್ಗಾವಣೆ ಮಾಡಲಾಗಿದೆ. ಸಹಕಾರಿ ಕ್ಷೇತ್ರದ ಇಡೀ ವ್ಯವಸ್ಥೆ ಹಾಳುಗೆಡವುತ್ತಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ದಾಖಲೆಗಳಿವೆ. ಸಹಕಾರಿ ಕ್ಷೇತ್ರದಲ್ಲಿ ಈಗ ಪ್ರಾಮಾಣಿಕರಿಗೆ ಬೆಲೆ ಇಲ್ಲದಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಕಾನೂನಾತ್ಮಕ ಹೋರಾಟದ ಬಗ್ಗೆಯೂ ನ್ಯಾಯವಾದಿಗಳೊಂದಿಗೆ ಚರ್ಚೆ ಮಾಡುತ್ತೇನೆ ಎಂದಿದ್ದಾರೆ.
ಅಧಿಕಾರಿಗಳು ಪೂರ್ತಿಯಾಗಿ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಚುನಾವಣೆ ಅಧಿಕಾರಿಯಾಗಿದ್ದ ಸರಿತಾ ಬಾಯಿಯವರು ಬಹುಶಃ ಎಲ್ಲ ನಾನು ಬಹಳ ಎಚ್ಚರಿಕೆಯನ್ನು ಮಾಡಿದ್ದೆ ಈ ಚುನಾವಣೆ. ಯಾಕೆಂದರೆ PLD ಬ್ಯಾಂಕ್ನಲ್ಲಿ ಬಹಳ ವ್ಯವಹಾರ ನಡೆಯಿತು ಇದರಲ್ಲಿ. ಅದರ ಕೊಟ್ಟರೂ ಕೂಡ ಪ್ರತಿಯೊಂದಕ್ಕೂ ನಾನು ಅರ್ಜಿಯನ್ನು ಕೊಡ್ತಾ ಬಂದೆ. ಆದರೂ ಕೂಡ ನಮ್ದು ಏನಾಗಿದೆ ಅಂದರೆ, ಈ ಮತಪೆಟ್ಟಿಗೆಯನ್ನು ಏನಿದೆಯಾರೋ ಇಲ್ಲಿ ಯಾವುದೇ ಅಭ್ಯರ್ಥಿಗಳಿಗೂ ಕೂಡ ಈ ಮತಪೆಟ್ಟಿಗೆಯನ್ನು ಇಲ್ಲಿ ಸಾಗಿಸಿದ ಮೇಲೆ ಇದರಲ್ಲಿ ಎಲ್ಲಿ ಹೋಗಿದೆ ಹೇಳುವಂಥದ್ದು ಯಾರಿಗೂ ನಮ್ಗೆ ಗೊತ್ತಿಲ್ಲ ಈ ಮತಪೆಟ್ಟಿಗೆಗಳು. ಮತ್ತು ಆ ದಿವಸ ನಮಗೆ CPI ಮೂಲಕ ಎಲ್ಲ ಏಜೆಂಟರನ್ನು ಹೊರಗೆ ಹಾಕಿ ಒಂದು ಎರಡು ನಾವು ಇಲ್ಲಿ ಪ್ರತಿಭಟನೆ ಆ ದಿವಸ ಸ್ವಲ್ಪ ಇದು ಕೂಡ ಆಗಿತ್ತು. ಆ ಸಮಯದಲ್ಲೂ ಕೂಡ ಆಗಿದೆ. ಇದರಲ್ಲಿ ಮತಪೆಟ್ಟಿಗೆಗಳನ್ನು ಏನು ಇಟ್ಟಲ್ಲಿ ಬಹುಶಃ ಈ ಒಂದು 30-40 ರಿಜೆಕ್ಟ್ ಆದದ್ದು ನೋಡಿದಾಗ ಇವರು ತೆಗೆದು ಎರಡನ್ನು ಹೊಡೆದಿದ್ದಾರೆ ಹೇಳುವಂಥದ್ದು ಸ್ಪಷ್ಟವಾಗಿ ಕಾಣ್ತದೆ. ಅಂದರೆ ರಿಜೆಕ್ಟ್ ಮಾಡುವಂಥದ್ದು ಸ್ಪಷ್ಟವಾಗಿ ಕಾಣ್ತದೆ. ಈ ಅಧಿಕಾರಿಗಳಂತೂ ಎಲ್ಲ ಕಡೆಗೂ ಹಾಗೆ ಅವರದ್ದೇ ಸಿಬ್ಬಂದಿಗಳು. ಇಲ್ಲಿ PLD ಬ್ಯಾಂಕಿಗೆ ಕೆಳಗನೂರು ಸೊಸೈಟಿಯ ಸಿಬ್ಬಂದಿಗಳು, ಕೆಳಗನೂರು ಸೊಸೈಟಿಗೆ PLD ಬ್ಯಾಂಕಿನ ಸಿಬ್ಬಂದಿಗಳನ್ನು ಹಾಕಿ ನಡೆಸುವಂಥದ್ದು. ಈ ಸರಿತಾ ಬಾಯಿ ಹೇಳುವಂಥದ್ದು ಏನಿದೆಯಾ ಚುನಾವಣೆ ಇದಕ್ಕೆಲ್ಲ ಅದರ ಗಂಡನನ್ನು ಮತ್ತು ಮಗನನ್ನು ಕೂಡ ಬಳಸ್ಕೊಂಡಂಥ ಉದಾಹರಣೆಗಳು ನಾವು ಚುನಾವಣೆಯಲ್ಲಿ ನೋಡ್ಬೋದು. ಈ ರೀತಿಯಾಗಿ ಒಂದು ಇದರ ಪರವಾಗಿ ಅವರು ಕೆಲಸ ಮಾಡೋದ್ರಿಂದ ಅಷ್ಟು ಭ್ರಷ್ಟಾಚಾರದಲ್ಲಿ ಅವರು ಭಾಗಿಯಾಗಿ ಈ ಚುನಾವಣೆ ನಡೆಸಿದ್ದಾರೆ. ಆದರೂ ಕೂಡ ನಾವು ಇದರಲ್ಲಿ ಸಾಕಷ್ಟು ನಮ್ಮ ಶ್ರಮವನ್ನು ವಹಿಸಿ ನಮ್ಮ ಒಂದು 5 ಸೀಟನ್ನು ನಾವು ಈಗಾಗಲೇ ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಇಂಥ ಒಂದು ಭ್ರಷ್ಟಾಚಾರದಲ್ಲಿ ಚುನಾವಣೆ ಈ ಸಹಕಾರಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಸ್ವಲ್ಪ ನಮ್ಮಂಥವ್ರಿಗೆ ಬಹಳ ಒಂದು ನೋವಾಗ್ತದೆ ಇದರಲ್ಲಿ.